ಹಾಯ್, ಹಲೋ, ನಮಸ್ಕಾರ friends, welcome back to Technokannada YouTube channel. ನಾನು ಸುನಿಲ್. ನನ್ನೆಲ್ಲ ಯೂಟ್ಯೂಬ್ ಕುಟುಂಬದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ 2020ಕ್ಕೂ ನಿಮಗೆ ಹೊಸ ಹುರುಪನ್ನು ನೀಡಲಿ. ನೀವು ಅಂದುಕೊಂಡಿರೋ ಕೆಲಸಗಳೆಲ್ಲವೂ ಈ ವರ್ಷದಲ್ಲಿ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ನೆರವೇರಲಿ. ನಿಮ್ಮೆಲ್ಲ ಕನಸುಗಳು ನನಸಾಗಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೇನೆ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. LPG gas cylinder ಹೊಂದಿರೋರು KYC ಮಾಡಿಸಬೇಕು. ಅದು ಡಿಸೆಂಬರ್ 31ರ ಒಳಗೆ, ಇಲ್ಲ ಅಂದರೆ ಸಬ್ಸಿಡಿ ಕ್ಯಾನ್ಸಲ್ ಆಗುತ್ತೆ. ಈಗಾಗಲೇ ನಾನು ಈ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ನಾನು ಕೊಟ್ಟಂಥ ಮಾಹಿತಿ ಸರಿ ಇದ್ದರೂ ಡಿಸೆಂಬರ್ 31ರ ಒಳಗೆ KYC ಮಾಡಿಸದೇ ಇದ್ದರೆ ಸಬ್ಸಿಡಿ ಸಿಗೋದಿಲ್ಲ ಅನ್ನುವಂಥ ಮಾಹಿತಿ ತಪ್ಪಾಗಿತ್ತು. ಅದಕ್ಕಾಗಿ ಕ್ಷಮೆ ಕೇಳ್ತೀನಿ. ಇದೇ ರೀತಿಯ ತಪ್ಪು ಮಾಹಿತಿ ಇರುವ ವಿಡಿಯೋಗಳನ್ನು ನೋಡಿ ನೀವುಗಳು ಗಾಬರಿ ಬೀಳ್ತೀರ. ಅದು ನಂದೇ ಆಗಿರಬಹುದು, ಬೇರೆಯವರದ್ದಾಗಿರಬಹುದು. ಹಾಗಾಗಿ ನಾನು ನಿಮ್ಮಗಳ ಹತ್ರ ಕ್ಷಮೆ ಕೇಳ್ತೀನಿ. ಜೊತೆಗೆ ನಿಜವಾದ ವಿಷಯ, ಸಂಪೂರ್ಣ ಮಾಹಿತಿ ಇರುವ ವಿಷಯವನ್ನು ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತೀನಿ. ನೋಡಿ, LPG gas cylinder ಹೊಂದಿರೋರು KYC ಮಾಡಿಸಬೇಕು. ಅದು ಸಹ ಎಲ್ಲರೂ ಅಲ್ಲ, ಉಜ್ವಲ ಯೋಜನೆಯಡಿ ಗ್ಯಾಸ್ ಕನೆಕ್ಷನ್ ಹೊಂದಿರೋರು ಮಾತ್ರ. ಈ ಮಾಹಿತಿ ನಾನು ಕೊಟ್ಟಿದ್ದು ಸರಿಯಾಗಿದೆ. ಈಗಾಗಲೇ ಅವರಿಗೆ ಕಡಿಮೆ ಬೆಲೆಗೆ ಸಿಲಿಂಡರ್ ಸಿಗ್ತಾ ಇದೆ, ಅದೇ ಕಂಟಿನ್ಯೂ ಆಗುತ್ತೆ. KYC ಯಾಕೆ ಮಾಡ್ತಿದ್ದೀರಾ ಅನ್ನೋ ಕಾರಣವನ್ನು ಸಹ ನಾನು ಹೇಳಿದ್ದೀನಿ. ಆದರೆ ನಾನು ಹೇಳಿದ ತಪ್ಪು ಮಾಹಿತಿ ಅಂದರೆ ಡಿಸೆಂಬರ್ 31ರ ಒಳಗೆ ಮಾಡಿಸಬೇಕು ಅಂತ. ಈ ತಪ್ಪು ಮಾಹಿತಿಯಿಂದಾಗಿ ಗ್ಯಾಸ್ ಏಜೆನ್ಸಿಯ ಮುಂದೆ KYC ಮಾಡಲಿಕ್ಕೆ ಜನರ ದಂಡೆ ಸೇರಿದೆಯಂತೆ. ಉರಿ ಬಿಸಿಲು ಅಂತಲೂ ನೋಡದೆ KYC ಮಾಡಲಿಕ್ಕೆ ಜನ ಕ್ಯೂನಲ್ಲಿ ನಿಂತಿದ್ದಾರೆ. ಆದರೆ ಇರುವಂಥ ಸತ್ಯ ವಿಷಯ ಏನು ಅಂದರೆ, ಗ್ಯಾಸ್ KYC ಮಾಡಲಿಕ್ಕೆ ಯಾವುದೇ ಕೊನೆಯ ದಿನಾಂಕ ಫಿಕ್ಸ್ ಮಾಡಿಲ್ಲ. ನಿಮಗೆ ಫ್ರೀ ಇದ್ದಾಗ ನೀವುಗಳು ಹೋಗಿ KYC ಮಾಡಿಸಬಹುದು. KYC ಮಾಡಿದರೆ ಮಾತ್ರ ಸಬ್ಸಿಡಿ ಸಿಗುತ್ತೆ, ಇಲ್ಲ ಅಂದರೆ ಕ್ಯಾನ್ಸಲ್ ಆಗುತ್ತೆ ಅನ್ನೋದು ಸಹ ಸುಳ್ಳು ಮಾಹಿತಿ. ಜೊತೆಗೆ ಮನೆಗೆ ಗ್ಯಾಸ್ ತಂದು ಕೊಡ್ತಾರಲ್ಲ, ಅವರು ಸಹ KYC ಮಾಡ್ತಾರೆ. ಇನ್ನು 2-3 ಮೊಬೈಲ್ ಆ್ಯಪ್ಗಳ ಮೂಲಕನೂ ಖುದ್ದಾಗಿ KYC ಮಾಡ್ಕೋಬಹುದಂತೆ. Hello BPCL, Indian Oil One, Vitron HP gas ಅನ್ನೋ ಆ್ಯಪ್ ಮೂಲಕನೂ KYC ಮಾಡ್ಕೋಬೋದು. ಇದು ಆ್ಯಕ್ಚುಲಿ ಸತ್ಯವಾದಂಥ ವಿಷಯ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದು ಅರ್ಧ ಸತ್ಯ ಅರ್ಧ ಸುಳ್ಳಾಗಿತ್ತು. ಈ ವಿಷಯದಲ್ಲಿ ನಾನು ಸಂಪೂರ್ಣ ಸತ್ಯವಾದ ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೀನಿ. ಇವತ್ತಿನ ಮಾಹಿತಿ ಇಷ್ಟೇ. ನಾನು ಕೊಟ್ಟಂಥ ಮಾಹಿತಿ ಸಂಪೂರ್ಣವಾಗಿದೆ, ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇದೇ ರೀತಿಯ ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋನ ನೋಡ್ತಾ ಇರಿ ಮತ್ತು ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ ಅಂತ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.